ಸಿನಿಮಾ ತುಂಬಾ ಚೆನ್ನಾಗಿದೆ. ತಲೆಯಿಂದ ಹುಳ ತೆಗಿತಾ ಇದ್ದಾರೆ, ತಲೆಯಿಂದ ಹುಳ ತಲೆಗೆ ಹುಳ ಬಿಡ್ತಾ ಇಲ್ಲ. ನಾವ್ ಅದನ್ನ ಕರೆಕ್ಟ್ ಆ ಲೇಯರ್ಸ್ ಅರ್ಥ ಮಾಡ್ಕೊಂಡ್ರೆ ನಮಗೆ ತೋರ್ಸಿರೋ ಕನ್ನಡಿ ತರ ಇದೆ. ಇಷ್ಟು ರಿಯಲ್ ಆಗಿರೋ ಸಿನಿಮಾನ ಮೊದ್ ನಾ ನೋಡೇ ಇಲ್ಲ, ಆ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಸಿನಿಮಾನ.
ಸಿನಿಮಾದಲ್ಲಿ ಏನ್ ಇಷ್ಟ ಆಯ್ತು?
ನನಗೆ ಆಕ್ಚುಲಿ ಎಲ್ಲದೂ ಇಷ್ಟ ಆಯ್ತು. ಸರ್ದು ಡೈರೆಕ್ಷನ್ ಇಷ್ಟ ಆಯ್ತು, ಪಾತ್ರ ಇಷ್ಟ ಆಯ್ತು, ಮ್ಯೂಸಿಕ್ ಇಷ್ಟ ಆಯ್ತು, ಕ್ಯಾಮ್ರಾ ವರ್ಕ್ ಎಲ್ಲದೂ ಇಷ್ಟ ಆಯ್ತು.
ಡೈರೆಕ್ಟರ್ ಆಗಿ ಉಪ್ಪಿ ಗೆದ್ದಿದಾರ ಮತ್ತೆ?
ಸರ್ ವಾಪಸ್ ಬಂದಿದ್ದಾರೆ, ಗೆದ್ದಿದ್ದಾರೆ, ಆ, ಬೇರೆ ತರದಲ್ಲಿ ಬಂದಿದ್ದಾರೆ, ಅಪ್ಡೇಟ್ ಆಗಿ ಬಂದಿದ್ದಾರೆ. ಬಟ್ ಅವ್ರ ಉಪ್ಪಿಸಮ್ ಎಲ್ಲೂ ಕಳ್ಕೊಂಡಿಲ್ಲ, ಸರ್ ಗೆದ್ದಿದ್ದಾರೆ.
ಹೇಳೋದಷ್ಟೇ, ನೀವು ಅರ್ಥ ಮಾಡ್ಕೊಳ್ಳಿ. ನಿಮ್ ಜೀವನ ಲೋಫರ್ ನನ್ ಮಕ್ಳ ಬದ್ಲಾಗ್ ಸಾಯ್ರಿ. ಇವಾಗ್ಲೂ ನೀವು ಬದ್ಲಾಗಿಲ್ಲ ಅಂದ್ರೆ ನಿಮ್ ಜೀವನ ಹೇಳ್ಬಾರ್ದು, ಹೊಂಟೋಗ್ಬಿಡುತ್ತೆ. ಅರ್ಥ ಮಾಡ್ಕೊಳ್ಳಿ. ಇವತ್ತಿಂದ ನಿಮ್ ಜೀವನ ಸೆಟ್ಲ್ ಮಾಡ್ಕೊಂಡು ನಿಮ್ ಜೀವನ ಚೆನ್ನಾಗಿ, ಯಾಕಂದ್ರೆ ಗಿಡ ಮರ ಮತ್ತೆ ಜಾತಿ ಧರ್ಮ ಅನ್ಕೊಂಡು ನಮ್ ಜೀವನ ಹಾಳು ಮಾಡ್ಕೊಂತ ಇದೀವಿ. ನಮ್ ಜೀವನ ನಾವೇ ನಾಮ ತಗೊಂಡು ಇಟ್ಕೊಂತ ಇದೀವಿ. ಇವಾಗ ಕಾಸ್ಟಲ್ಲಿ ಇದೀವಿ, ನೆಕ್ಸ್ಟ್ ಬೆತ್ಲಕ್ ಬರ್ತೀವಿ. ಅರ್ಥ ಮಾಡ್ಕೊಳ್ಳಿ, ಬದ್ಲಾಗ್ ಸಾಯ್ತ್ರಿ. ಉಪ್ಪಿ ಸಾರು ಇದನ್ನೇ ಹೇಳಕ್ ಟ್ರೈ ಮಾಡ್ತಿರೋದು. ಫಿಲಮ್ ಮಾತ್ರ ಅಲ್ಟಿಮೇಟ್ ಆಗಿದೆ. ಕ್ಲೈಮ್ಯಾಕ್ಸ್ ಅಲ್ಲಿ ಮಾತ್ರ ಭಾರಿ ಆಗಿದೆ. ಕ್ಲೈಮ್ಯಾಕ್ಸ್ ನೀವು ಎಕ್ಸ್ಪೆಕ್ಟೇ ಮಾಡಿರಲ್ಲ, ಆ ರೀತಿ ಕ್ಲೈಮ್ಯಾಕ್ಸ್ ಇದೆ. ಬಂದು ಫಿಲಮ್ ನೋಡಿ ಅಷ್ಟೇ, ಎಲ್ಲೂ ಪೈರಸಿ ಮಾಡಬೇಡಿ ಅಷ್ಟೇ.
ಸಿನಿಮಾ ಸೂಪರ್ ಆಗಿದೆ ಮೇಡಮ್. ನಮ್ಮನ್ನ ನಾವು ನೋಡ್ಕೊಬೇಕು. ಎಲ್ಲರೂ ದಯವಿಟ್ಟು ಚಿತ್ರಮಂದಿರದಲ್ಲಿ ಬಂದು ನಮ್ಮನ್ನ ನಿಮ್ಮನ್ನ ನಮ್ಮ ಒಳಗಡೆ ಇರೋ ವಿಚಾರಗಳನ್ನ ನಾವು ಈಚೆ ಏನು ಹಾಕ್ಬೇಕು, ಏನು ಹೇಳಬೇಕು, ಈಚೆ ಏನು ಹೇಳ್ಬಾರ್ದು, ನಮ್ಮ ಒಳಗಡೆ ಏನು ಇಟ್ಕೊಬೇಕು, ಅದನ್ನ ಬಂದು ಎಲ್ಲ ಚಿತ್ರಮಂದಿರದಲ್ಲಿ ನೋಡಿ ಎಂಜಾಯ್ ಮಾಡಿ. ತುಂಬ ಚೆನ್ನಾಗಿದೆ.
ಮತ್ತೆ ಡೈರೆಕ್ಟರ್ ಆಗಿ ಗೆದ್ದಿದಾರ?
ಹಾಂ
ಮತ್ತೆ ಡೈರೆಕ್ಟರ್ ಆಗಿ ಗೆದ್ದಿದ್ದಾರೆ.
ಮೇಡಮ್, ನಮ್ಮ ಬಾಸ್ ಯಾವತ್ತಿದ್ರು ನಮ್ಮ ಮನ್ಸನ್ನೇ ಗೆದ್ದುಬಿಟ್ಟಿದ್ದಾರೆ. ಡೈರೆಕ್ಷನ್ ಅನ್ನೋದು ಯಾವಾಗಲೇ ಇದು ಮಾಡ್ಬಿಟ್ಟಿದ್ದಾರೆ, ನಮ್ಮ ಮನ್ಸಿನ ಗೆದ್ದಿದ್ದಾರೆ, ಅಷ್ಟು ಸಾಕು. ಹಾಂ, ಮತ್ತೆ ಮತ್ತೆ ಪ್ರೂವ್ ಅಂದರೆ ಒಂದಕ್ಕಿಂತ ಒಂದು ಹೆಚ್ಚು ಹಾಕೊಂಡು ಹೋಗ್ತಾ ಇರುತ್ತೆ. ಈಗ ಮಗು ಹೇಗೆ ಚಿಕ್ಕ ವಯಸ್ಸಿದ್ದಾಗ ಹಂಗೆ ಬೆಳ್ಕೊಂಡು ಹೋಗ್ತಾ ಇರುತ್ತೆ. ಹಂಗಂತ ಹೇಳ್ಬಿಟ್ಟು ತಾಯಿ ಪ್ರೀತಿ ಮಗುನ ಮೇಲೆ ಯಾವತ್ತೂ ಕಡಿಮೆ ಆಗಲ್ಲ. ಐವತ್ತು ವರ್ಷ ಆದರೂ ಅದೇ ಪ್ರೀತಿ ಇರುತ್ತೆ, ಅರವತ್ತು ವರ್ಷ ಆದರೂ ಅದೇ ಪ್ರೀತಿ ಇರುತ್ತೆ, ಅವ್ರು ಸಾಯ ಗಂಟ ತಾಯಿ ಪ್ರೀತಿ ಹಂಗೆ ಇರುತ್ತೆ. ಅದೇ ಥರ ಮೇಡಮ್ ಎಲ್ಲ ಏನು ಹೇಳಿದ್ರೆ ಏನೋ ಹೇಳಕ್ ಹೊರಟಿದ್ದಾರೆ ಅಂತ ಎಲ್ಲ ಅನ್ಕೊಂಡಿದ್ರು. ಅವ್ರು ಏನೂ ಹೇಳಕ್ ಹೊರಟಿಲ್ಲ, ಇರೋದನ್ನ ಇದ್ದಾಗ ತೋರಿಸ್ತಾ ಇದ್ದಾರೆ ಅಷ್ಟೇನೆ. That's a simple matter. ಯಾವುದು ಏನೋ, ಏಕೆಂದರೆ ನಾವು ಪ್ರತಿಯೊಬ್ಬ ವ್ಯಕ್ತಿಗೂ ಇಂಥದ್ದು ಇಂಥದ್ದು ಮಾಡಿ ಅಂಥದ್ದು ಮಾಡಿ ಅಂತ ಹೇಳೋ ನಮ್ಗೆ ಯಾವುದೋ ರೈಟ್ಸ್ ಇರಲ್ಲ. We can give suggestions. ತಗೊಳ್ಳೋದು ಬಿಡೋದು ಅದು ಅವ್ರಿಗೆ ಬಿಟ್ಟಿದ್ದು. ಈಗ ನಾನು ಚೇಂಜು, ನಾನು ಯಾರಿಗೋ ಒಬ್ರಿಗೆ ಹೇಳ್ತೀನಿ ಚೇಂಜ್ ಆಗು ಅಂತ. ನಾ ನಮ್ಗೇನು ರೈಟ್ಸ್ ಇದೆ? ನಾವು ಚೇಂಜ್ ಆಗು ಅನ್ನೋ ಹೇಳೋ ರೈಟ್ಸ್ ಇಲ್ಲ. ಚೇಂಜ್ ಆಗಬೇಕು, ಎಲ್ಲಿ? ನಮ್ಮ ಒಳಗೆ ಚೇಂಜ್ ಆಗಬೇಕು. ನಮ್ಮ ಒಳಗಡೆ ಚೇಂಜ್ ಆದಾಗ ಆಟೋಮೆಟಿಕ್ಕಾಗಿ ನಾನು ಚೇಂಜ್ ಆಗ್ತೀನಿ. ಅದೇ ಥರ ಆ ವ್ಯಕ್ತಿ ಅವ್ರ ಒಳಗಡೆ ಚೇಂಜ್ ಆದಾಗ ಅವ್ರು ಚೇಂಜ್ ಆಗ್ತೀವಿ. ಇದೇ ಥರ ವ್ಯಕ್ತಿ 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 ಎಲ್ಲ ಚೇಂಜ್ ಆದಾಗ ಜನ ಆಗ್ತೀರಿ, ಜನಗಳು ಆಗ್ತೀರಿ, ಸಮಾಜ ಆಗ್ತೀರಿ, ವರ್ಲ್ಡ್ ಆಗ್ತೀವಿ. ನಾವೆಲ್ಲ ಬರೀ ಸಮಾಜ ವರ್ಲ್ಡಲ್ಲಿರೋ ಜನಗಳು ಜನಗಳು ಫಸ್ಟ್ ವ್ಯಕ್ತಿ, ಆಮೇಲೆ ಜನ, ಆಮೇಲೆ ಜನಗಳು, ಆಮೇಲೆ ಪ್ರಪಂಚ. ಎಲ್ಲಿಂದ ಸ್ಟಾರ್ಟ್ ಆಗ್ಬೇಕು ಬದಲಾವಣೆ? ನನ್ನ ಒಳಗಡೆಯಿಂದ ಸ್ಟಾರ್ಟ್ ಆಗಬೇಕು. ಆಮೇಲೆ ಇಬ್ರು ಗ್ಯಾಂಗು, ಆಮೇಲೆ ಮೂರು ಜನ, ಆಮೇಲೆ ಐದು ಜನ, ಹತ್ತು ಜನ, ಈ ಥರ ಆದಾಗ ಬದಲಾವಣೆ ಆಟೋಮೆಟಿಕ್ಕಾಗಿ ಆಗೇ ಆಗುತ್ತೆ.
ಸಿನಿಮಾ ಅರ್ಥವಾಗೋದು.
ಮತ್ತೆ ಮತ್ತೆ ನೋಡ್ತಿದ್ದು.
ಮೇಡಮ್, ಅರ್ಥ ಆಗುತ್ತೆ ಬಿಡೋದನ್ನು ಒಬ್ಬೊಬ್ಬರಿಗೆ ಒಂದೊಂದು ಥರ ಅರ್ಥ ಆಗುತ್ತೆ. ಈಗ ಫಾರ್ ಎಕ್ಸಾಂಪಲ್, ನನ್ನ ಹೊಟ್ಟೆ ನನ್ನ ಹೊಟ್ಟೆ ನಾನೇನು ನಾನು ಹಾಫ್ ರೈಸ್ ತಿಂದರೆ ನನ್ನ ಹೊಟ್ಟೆ ಲೋಡು, ನಾನು ಅದ್ರ ಮೇಲೆ ತಿನ್ನಲ್ಲ. ಇನ್ನೊಬ್ಬನಿಗೆ ಒಂದು ರೈಸ್ ತಿಂದರೆ ಹೊಟ್ಟೆ ಲೋಡು, ಅದು ತಿನ್ನಲ್ಲ. ಈ ಥರ ಇರುತ್ತೆ. ಅವರವರ ಬುದ್ಧಿವಂತಿಕೆ, ಅವರವರ ಇದ್ರ ಪ್ರಕಾರ ಅವ್ರಿಗೆ ಇಷ್ಟ ಆಗುತ್ತೆ.
ನಾವು ನಿಮ್ಮ ವಸ್ತುಗಳಿಗೆ ನೀವೇ ಜವಾಬ್ದಾರರು ಚಿತ್ರತಂಡದಿಂದ ಆ, ನಾವೆಲ್ಲರೂ ಒಟ್ಟಿಗೆ ಸೇರಿ, ಎಲ್ಲರೂ ಆಲ್ಮೋಸ್ಟ್ ನಮ್ಮ ತಂಡದಲ್ಲಿರೋರೆಲ್ಲ ಉಪೇಂದ್ರ ಅವ್ರ ಅಭಿಮಾನಿಗಳೇ. ಅವ್ರ ಕಂಟೆಂಟಿಂದ ಇನ್ಸ್ಪೈರ್ ಆಗಿ ಸಿನಿಮಾಗೆ ಬಂದವರು ನಾವು. ಸೊ ಇವತ್ತು ನಾವೆಲ್ಲರೂ ಒಟ್ಟಿಗೆ ಸೇರಿ ನಮ್ಮ ಸಿನಿಮಾ ಕಂಪ್ಲೀಟ್ ಆಗಿದೆ. ಆ ಜನವರಿ ಹತ್ತಕ್ಕೆ ರಿಲೀಸ್ ಆಗ್ತದೆ. ಸೊ ನಾವು ಕೂಡ ಒಟ್ಟಿಗೆ ಹೋಗಿ ಇವತ್ತು ಉಪ್ಪಿ ಅವ್ರ ಸಿನಿಮಾ ನೋಡಿಕೊಂಡು ಪ್ರಾಬ್ಲಿ ತುಂಬಾನೇ ಸ್ಯಾಟಿಸ್ಫೈ ಆಗಿ ಹೊರಗಡೆ ಬರುವಂಥ ಸಾಧ್ಯತೆ ಇದೆ. ಸೊ ವೇಟಿಂಗ್.
ಸರ್, ನಿಮ್ಮ ಸಿನಿಮಾದ ಕಾನ್ಸೆಪ್ಟ್ ಬಗ್ಗೆ ನೀವು ಹೇಳೋದಾದ್ರೆ ಯಾವ ಥೀಮ್ ಬೇಸ್ ಬರ್ತಾ ಇರೋದು ನಿಮ್ಮ
ಹಾಂ, ನ ಅಂದರೆ ವಸ್ತುಗಳ ಮೇಲೆ ಬೇಸ್ ಆಗಿದೆ. ಬಟ್ ನಮ್ಮ ವಸ್ತುಗಳನ್ನ ಬೇರೆಯವ್ರು ಕದೀತಾರೆ ಅನ್ನೋದು ಎಷ್ಟು ಸತ್ಯನೋ, ನಾವು ನಾವು ನಮ್ಮ ವಸ್ತುಗಳಿಗೆ ತುಂಬ ಅಟ್ಯಾಚ್ ಆಗಿ ನಮ್ಮನ್ನು ನಾವು ಕಳ್ಕೊಳ್ಳೋದು ಇರುತ್ತೆ. ಸೊ ಇದೆರಡು ಪ್ಯಾರಲಲ್ ಆಗಿ ಎರಡು ವಿಚಾರಗಳ ಮೇಲೆ ಇರುವಂಥ ಕಂಟೆಂಟ್ ನಮ್ಮದು.
ಏನ್ ಇದೇ ಟೈಟಲ್ ಇರ್ಬೇಕು ಅಂತ ಏನಿತ್ತು?
ಆ
ಇದೇ ಟೈಟಲ್ ಬರ್ಬೇಕು ಅಂತ ಯಾಕೆ ಅನ್ನಿಸ್ತು?
ಆ ಇದು ಬಹಳ ಸೂಕ್ತ. ಅಂದರೆ ನೀವು ಸಿನಿಮಾದ ಫಸ್ಟ್ ಫ್ರೇಮಿಂದ ಎಂಡ್ ಫ್ರೇಮ್ ತನಕ ನಮ್ಮ ಟೈಟಲ್ ರಿಲೇಟ್ ಆಗುತ್ತೆ, ಪ್ರತಿಯೊಬ್ಬರಿಗೂ ರಿಲೇಟ್ ಆಗುತ್ತೆ.
ಸಾಮಾನ್ಯವಾಗಿ ಬಸ್ಗಳಲ್ಲೆಲ್ಲ ಬರ್ದಿರ್ತಾರೆ, ನಿಮ್ಮ ವಸ್ತುಗಳಿಗೆ ನೀವು ಜ ಜವಾಬ್ದಾರರು ಅಂತ. ಅಲ್ಲಿ ಬಸ್ಸು, ಇಲ್ಲಿ ಡ್ರೆಸ್ಸು.
<laughs> ಹೌದು ಮೇಡಮ್, ನಮಗೆ ಆ್ಯಕ್ಚುಲಿ ನನಗೆ ಇನ್ಸ್ಪೈರ್ ಮಾಡಿದ್ದೇ ಆ ಥರ ವಿಚಾರಗಳು. ಅಂದರೆ ಕಥೆನೂ ಕೂಡ ಪಬ್ಲಿಕ್ ಮಧ್ಯೆ ನಡೆಯುವಂಥದ್ದು. ಅಂದರೆ ಯಾವುದೋ ಒಂದು ಮನೆಯಲ್ಲಿ, ಯಾವುದೋ ಒಂದು ರೂಮಲ್ಲಿ ನಡೆಯೋ ಕಥೆ ಅಲ್ಲ, ಎಲ್ಲ ಪಬ್ಲಿಕಲ್ಲಿ ನಡೆಯೋ ಕಥೆ ಆಗಿರೋದ್ರಿಂದ ಈ ಟೈಟಲ್ ಬಹಳ ಸೂಕ್ತ ಅನಿಸುತ್ತೆ.
ನಿರ್ದೇಶಕ, ತಾರಾಗಣದ ಬಳಗದ ಬಗ್ಗೆ ಪರಿಚಯ ಮಾಡ್ಕೊಡೋದಾದ್ರೆ?
ಶೋರ್. ಆ ನಿರ್ದೇಶ ಬರವಣಿಗೆ ನಿರ್ದೇಶನ ನಾನೇ ಮಾಡಿರೋದು. ನನ್ನ ಹೆಸರು ಕೇಶವಮೂರ್ತಿ ಅಂತ.
ಮೊದಲನೇ ಸಿನಿಮಾ.
ಮೊದಲನೇ ಸಿನಿಮಾ. Okay, thank you.